Hi friends, welcome back to my YouTube channel. Friends, ಮನೆಯಲ್ಲಿ ಸಾಮಾನ್ಯವಾಗಿ ಜಿರಳೆ ಹಲ್ಲಿಗಳಿಂದ ನಾವು ತುಂಬಾ ಸಫರ್ ಆಗ್ತಾ ಇರ್ತೀವಿ. ನಾವು ಎಷ್ಟೇ ಮನೆ ನೀಟಾಗಿ ಇಟ್ಕೊಂಡ್ರೂ ಜಿರಳೆ ಮತ್ತು ಹಲ್ಲಿಗಳು ತುಂಬಾ ಇರ್ತಾ ಇರ್ತವೆ ಕೆಲವೊಂದು ಸಾರಿ ಕಿಚನಲ್ಲಿ. ಇದಕ್ಕೆ ಒಂದು ಒಳ್ಳೆ ಮನೆ ಮದ್ದನ್ನು ನಾನು ತಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಿದರೆ ಎಂಡ್ವರೆಗೂ ನೋಡಿ. ನೋಡಿ, ಫಸ್ಟ್ ಮೊದಲು ನಾನಿಲ್ಲಿ ಎರಡು ಟಿಶ್ಯೂ ಪೇಪರ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದೊಂದು ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ಕೊತಾ ಇದ್ದೀನಿ. ನಾನು ಎರಡರಲ್ಲೂ ಒಂದೊಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಬಜ್ಜಿ ಬೋಂಡಾಗೆಲ್ಲ ಯೂಸ್ ಮಾಡ್ತೀವಲ್ವ, ಅದೇ ಸೋಡಾ, ಅಡುಗೆ ಸೋಡಾನ. ಹಾಗೆ ಪೂಜೆಗೆ ಬಳಸೋವಂಥ ಕರ್ಪೂರನ ಒಂದೊಂದನ್ನು ಪುಡಿ ಮಾಡಿಕೊಂಡು ಎರಡರಲ್ಲೂ ನಾನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಟ್ಯಾಲ್ಕಮ್ ಪೌಡರು ನೀವು ಯೂಸ್ ಮಾಡೋವಂಥ ಮನೆಯಲ್ಲಿ ಎಕ್ಸ್ಪೈರ್ ಆಗಿ ಬಿಸಾಕ್ತೀಯ ಬದಲು ಈ ರೀತಿಯಾಗಿ ಯೂಸ್ ಮಾಡ್ಕೊಳ್ಳಿ. ನೀವು ಯೂಸ್ ಮಾಡುವಂಥ ಯಾವ ಪೌಡರ್ ಆದರೂ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಎರಡಕ್ಕೂ ಹಾಕ್ಕೊಂಡು ಈ ಥರ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ. ಇಲ್ಲಾಂದರೆ ಒಂದು ದಾರ ಬೇಕಾದ್ರೂ ಸುತ್ಕೋಬೋದು ನೀವು, ರಬ್ಬರ್ ಇಲ್ಲಾಂದರೆ. ಎರಡನ್ನೂ ನಾನು ಇದೇ ರೀತಿಯಲ್ಲಿ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಟೈ ಮಾಡ್ಕೊತಾ ಇದ್ದೀನಿ. ನೀವು ಮನೆಯಲ್ಲಿ ನಿಮ್ಮ ಜಿರಳೆ ಜಾಸ್ತಿ ಇದೆ ಅಂತಂದರೆ ಈ ರೀತಿಯಾಗಿ ಜಾಸ್ತಿನ ನೀವು ಮಾಡ್ಕೋಬೋದು ಪಾಕೆಟ್ಸ್ನ. ನಾನಿಲ್ಲಿ ಎರಡು ಮಾತ್ರ ನಾನು ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಬೇಕಿದ್ದರೆ ಜಾಸ್ತಿ ಮಾಡ್ಕೊಳ್ಳಿ. ನೋಡಿ, ಇವಾಗ ರೆಡಿಯಾಗಿರುವಂಥ ಈ ಪಾಕೆಟ್ಸ್ನ ನೈಟು ನಾವು ಎಲ್ಲ ಕೆಲಸ ಮುಗಿಸಿ ಕಿಚನಲ್ಲಿ ಮಲ್ಗಕ್ಕೆ ಹೋಗೋಕ್ಕೆ ಮುಂಚೆ ನಾವು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿರೋವಂಥ ಈ ಪಾಕೆಟ್ಸ್ನ ಜಿರಳೆ ಎಲ್ಲೆಲ್ಲಿ ಓಡಾಡ್ತಾವೋ ಆ ಪ್ಲೇಸಲ್ಲಿ ಇಡಬೇಕಾಗುತ್ತೆ. ಸಾಮಾನ್ಯವಾಗಿ ನಾವು ಸಿಲಿಂಡ್ರ್ ಇಡೋವಂಥ ಪ್ಲೇಸು, ಹಾಗೆ ಸಿಂಕಲ್ಲಿ ನೀರು ಹೋಗುತ್ತಲ್ವ, ಸಿಂಕ್ ಹತ್ರ ಆ ಪ್ಲೇಸಲ್ಲಿ ತುಂಬ ಜಿರಳೆಗಳು ಪೈಪಿಂದ ಹೊರಗಡೆ ಆಚೆಯಿಂದ ಬರ್ತಾ ಇರುತ್ತೆ. ನೋಡಿ, ಆ ಪ್ಲೇಸಲ್ಲಿ ಇಡೋದ್ರಿಂದ ಇದರಲ್ಲಿ ಕರ್ಪೂರ ಹಾಕಿರೋದ್ರಿಂದ ತುಂಬ ಘಾಟಿರುತ್ತೆ ಅದು, ಆ ಸ್ಮೆಲ್ಗೆ ಬರೋದಿಲ್ಲ ಫ್ರೆಂಡ್ಸ್ ಜಿರಳೆಗಳು. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನಾನು ಸಿಂಕ್ ಹತ್ರನೂ ಒಂದು ಇಟ್ಕೊತಾ ಇದ್ದೀನಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಪೇಸ್ಟು ಖಾಲಿ ಆದಮೇಲೆ ನಾವೇನು ಮಾಡ್ತೀವಿ, ವೇಸ್ಟು ಅಂತ ಇದನ್ನು ಬಿಸಾಡ್ತಾ ಇರ್ತೀವಿ. ನೋಡಿ, ಇದರಿಂದನೂ ತುಂಬಾ ಉಪಯೋಗ ಇದೆ. ಇದು ಬಿಸಾಡೋ ಬದಲು ನಾವು ಯಾವ ರೀತಿ ರೀಯೂಸ್ ಮಾಡ್ಕೋಬೋದು ಅಂತ ನೋಡೋಣ. ನೋಡಿ, ರೂಮಲ್ಲಿರುವಂಥ ಕೆಲವೊಂದು ಸಾರಿ ರೂಮ್ಗಳಲ್ಲಿ ಡೋರು ಈ ಥರ ಮುಂದೆ ಮುಂದೆ ಬರ್ತಾ ಇರುತ್ತೆ. ನಾವೆಷ್ಟೇ ಏನನ್ನು ಅಡ್ಡ ಇಡಬೇಕು, ಇಲ್ಲಾಂದರೆ ಸೇಫಾಗಿ ಮಕ್ಕಳಿರುವಂಥ ಮನೇಲಿ ತುಂಬಾ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ನೋಡಿ, ಆ ಥರ ಡೋರ್ಸ್ ಇದ್ದಾಗ ನಾವು ಪದೇ ಪದೇ ಅದಕ್ಕೆ ಅಡ್ಡ ಇಕ್ಕೋ ಬದಲು ನೋಡಿ ಈ ಥರ ಪೇಸ್ಟ್ ವೇಸ್ಟ್ ಬಿಸಾಕೋ ಬದಲು ಈ ಥರ ರೀಯೂಸ್ ಮಾಡ್ಕೊಳ್ಳಿ. ಚಿಕ್ಕದಾಗಿ ಫೋಲ್ಡ್ ಮಾಡಿಕೊಂಡು ಈ ಬಾಗಿಲಿಗೆ ಈ ಥರ ಅಡ್ಡ ಇಟ್ಬಿಡಬೇಕು. ನೋಡಿ, ಈ ಥರ ಇಡೋದ್ರಿಂದ ಬಾಗಿಲು ಮುಂದೆ ಹಿಂದೆ ಸರಿಯೋದಿಲ್ಲ. ಹಾಗೆ ಮಕ್ಕಳು ಕೈ ಕೊಡ್ತಾರೆ ಅನ್ನೋ ಭಯನೂ ನಮಗಿರೋದಿಲ್ಲ ಫ್ರೆಂಡ್ಸ್. ತುಂಬಾ ಈಸಿಯಾಗಿ ನಾವು ರೀಯೂಸ್ ಮಾಡ್ಕೋಬೋದು. ಈಗ ಪೇಸ್ಟಿಂದಲೇ ಇನ್ನೂ ಒಂದು ಟಿಪ್ ನೋಡಿಸ್ತೀನಿ ನೋಡಿ. ಸ್ವಲ್ಪ ಉಗುರು ಬೆಚ್ಚಗಿರುವಂಥ ನೀರನ್ನ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಈ ಪಾಕೆಟ್ಸ್ನ ಸಣ್ಣ ಸಣ್ಣದಾಗಿ ಸಿಸರಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ.
ಪೇಸ್ಟ್ನ ಬಿಸಾಡೋ ಬದಲು ಈ ರೀತಿಯಾಗಿ ಯೂಸ್ ಮಾಡ್ಕೊಬೋದು ನಾವು. ಈ ವಾಟರು ತುಂಬ ಕ್ಲೀನಿಂಗ್ ಪರ್ಪಸಾಗಿ ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ್. ಪೇಸ್ಟಲ್ಲಿ ನಾವು ಯಾವುದೇ ವಸ್ತುನ ಕ್ಲೀನ್ ಮಾಡಿದ್ರೂ ತುಂಬಾ ಕ್ಲೀನಾಗಿ ಶೈನಿಂಗಾಗಿ ಬರುತ್ತೆ. ನೋಡಿ, ಬಿಸಿನೀರಲ್ಲಿ ನಾವು ಇದು ಹಾಕೋದ್ರಿಂದ ಅದು ಬೇಗನೆ ಅದರೊಳಗಡೆ ಮೆತ್ಕೊಂಡಿರೋವಂಥ ಪೇಸ್ಟೆಲ್ಲ ನೀಟಾಗಿ ಬಂದುಬಿಡುತ್ತೆ. ನೋಡಿ, ಸೈಡಿಗೆ ತೆಗೆದ್ಬಿಟ್ಟು ನಾನು ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡಿದ್ದೀನಿ. ಈಗ ಸ್ಟೌವು ನಾವು ಅಡುಗೆ ಮಾಡುವಾಗ ಆಯಿಲು, ಮಸಾಲೆ ಐಟಮ್ ಎಲ್ಲ ಸ್ಟವ್ ಮೇಲೆ ಎಗ್ರಿ ತುಂಬಾ ಗಲೀಜಾಗಿರುತ್ತಲ್ವ, ಈ ವಾಟರ್ನ ಸ್ವಲ್ಪ ಸ್ಪ್ರೇ ಬಾಟಲಿಂದ ಸ್ಪ್ರೇ ಮಾಡ್ಕೊತಾ ಇದ್ದೀನಿ. ಈ ಥರ ಸ್ಪ್ರೇ ಮಾಡ್ಕೊಂಡಾದಮೇಲೆ ಒಂದು ಗ್ರೀನ್ ಸ್ಕ್ರಬ್ಬರ್ನಿಂದ ಲೈಟಾಗಿ ಈ ಥರ ಉಜ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಎಷ್ಟು ಪ್ರೆಷರ್ ಕೊಟ್ಟು ಉಜ್ಜೋ ಅವಶ್ಯಕತೆ ಏನಿಲ್ಲ. ಈ ಥರ ಲೈಟಾಗಿ ಉಜ್ಕೊಂಡ್ರೆ ಸಾಕು, ಎಷ್ಟು ಕಠಿಣ ಕಲೆ ಇದ್ರೂ ಚಿಟಿಕೆಯಲ್ಲಿ ಹೋಗ್ಬಿಡುತ್ತೆ ಈ ಪೇಸ್ಟ್ ನೀರಿಂದ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಇದು ತುಂಬಾ ಕ್ಲೀನಿಂಗ್ ಪರ್ಪಸ್ಸಾಗಿ ತುಂಬಾ ಯೂಸ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ರೀತಿಯಾಗಿ ಸುಮ್ಮನೆ ಲೈಟಾಗಿ ಉಜ್ಕೊಂಡ್ರೂ ಸಾಕಾಗುತ್ತೆ. ಈ ಸ್ವಿಚ್ಗಳು ಅಷ್ಟೇ, ಅದರಲ್ಲಿ ಜಿಡ್ಡೆಲ್ಲ ಸೇರಿಕೊಂಡು ಕೊಳೆ ಇರುತ್ತೆ, ಅದನ್ನು ಸ್ವಲ್ಪ ನೀಟಾಗಿ ಒರೆಸ್ಕೊಂಡು ಈ ತೇವ ಮಾಡಿರೋವಂಥ ಒಂದು ಬಟ್ಟೆ ತೊಗೊಂಡು ನಾನು ಒರೆಸ್ಕೊತಾ ಇದ್ದೀನಿ. ನೋಡ್ಬೋದು ಎಷ್ಟು ಶೈನಿಂಗ್ ಬರ್ತಾ ಇದೆ ಅಂತ. ಇದೇ ಸ್ಟವ್ ಅಂತಲೇ ಫ್ರೆಂಡ್ಸ್, ನಾವು ಕಿಚನ್ನಲ್ಲಿ ಗೋಡೆಗಳು ಟೈಲ್ಸ್ ಸಮೇತ ನಾವು ಈ ರೀತಿಯಾಗಿ ಕ್ಲೀನ್ ಮಾಡ್ಕೋಬೋದು. ಹಾಗೆ ಫ್ರಿಜ್ಜು, ಕನ್ನಡಿ, ಕೌಂಟರ್ ಟಾಪು ಯಾವುದನ್ನು ಬೇಕಾದ್ರೂ ಈ ವಾಟರಿಂದ ಜಿಡ್ಡು ಒಂಚೂರು ಇಲ್ದಿರ ಕ್ಲೀನ್ ಮಾಡ್ಕೋಬೋದು. ಲಾಸ್ಟಲ್ಲಿ ಒಂದು ಟಿಶ್ಯೂ ಪೇಪರ್ ತೊಗೊಂಡು ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಹೊಸ್ದಾಗಿ ಕಾಣ್ತಾ ಇದೆ ಸ್ಟವ್ ಅಂತ. ತುಂಬ ನೀಟಾಗಿರುತ್ತೆ. ನಾವು ಈ ಲಿಕ್ವಿಡ್ ಒಂದು ಮಾಡಿಕೊಂಬಿಟ್ರೆ ಸಾಕು, ಕ್ಲೀನಿಂಗ್ಗೆ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಒಣಕೊಬ್ಬರಿನ ನಾವು ತಂದಾಗ ತುಂಬಾ ಗಟ್ಟಿ ಇರುತ್ತೆ ಫ್ರೆಂಡ್ಸ್. ಇದನ್ನು ನಾವು ಕಟ್ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸ್ಬಿಟ್ಟು ಕಟ್ ಮಾಡಬೇಕಾಗುತ್ತೆ. ಹಾಗೆ ನಾವು ಈ ಥರ ಪೀಸ್ ಪೀಸ್ ಕಟ್ ಮಾಡಬೇಕು ಅಂದರೆ ತುಂಬ ದಪ್ಪ ಬರುತ್ತೆ, ಯಾಕಂದರೆ ತುಂಬ ಗಟ್ಟಿ ಇರೋದ್ರಿಂದ ಚಾಕುವಲ್ಲಿ ಕಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ತುಂಬಾ ಕೈ ನೋವ್ತಾ ಇರುತ್ತೆ, ಟೈಮು ತುಂಬಾ ವೇಸ್ಟ್ ಆಗುತ್ತೆ. ನೋಡಿ, ಈ ಥರ ಚಿಪ್ಸ್ ಕಟ್ಟರ್ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತಲ್ವ. ಚಿಪ್ಸ್ ಕಟ್ಟರಿಂದ ತುಂಬಾ ಈಸಿಯಾಗಿ ನಾವು ಒಣಕೊಬ್ಬರಿನ ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೋಬೇಕು. ಫಸ್ಟು ಈ ಥರ ಸ್ಲೈಸಾಗಿ ತುರ್ಕೊಂಬಿಡಬೇಕು. ಈ ಥರ ಮಾಡೋದ್ರಿಂದ ನಮಗೆ ತುಂಬಾ ಈಸಿ ಆಗುತ್ತೆ, ಟೈಮು ತುಂಬಾ ಸೇವ್ ಆಗುತ್ತೆ ಫ್ರೆಂಡ್ಸ್. ತುಂಬ ಸಣ್ಣದಾಗಿ ನಾವು ಕಟ್ ಮಾಡ್ಕೋಬೋದು. ಚಾಕು ಅಲ್ಲಾದರೆ ತುಂಬಾ ದಪ್ಪ ದಪ್ಪ ಬರುತ್ತೆ. ನೋಡಿ, ಮಿಕ್ಸಿಯಲ್ಲಿ ಹಾಕಿದ್ರೂ ಸರಿಯಾಗಿ ಗ್ರೈಂಡ್ ಆಗೋದಿಲ್ಲ, ಪುಡಿ ಆಗೋದಿಲ್ಲ. ನೋಡಿ, ಈ ಥರ ಚಿಪ್ಸ್ ಕಟ್ಟರಿಂದ ನಾವು ಈ ಥರ ಸ್ಲೈಸ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡ್ರೆ ತುಂಬಾ ಈಸಿಯಾಗಿ ಪೌಡರ್ ಆಗುತ್ತೆ. ಹಾಗೆ ನಾವು ಏನಕ್ಕಾದರೂ ಪಾಯಸಕ್ಕೆಲ್ಲ ಹಾಕಬೇಕು ಅಂದರೆ ತುಂಬ ತೆಳ್ಳಗಿರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಇದನ್ನು ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ನಾವು ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ರಿಂದ ತುಂಬಾ ಈಸಿಯಾಗಿ ಫೈನ್ ಪೌಡರ್ ಆಗುತ್ತೆ. ಕಾಯಿ ತುರಿ ನೋಡ್ತಾ ಇರ್ಬೋದು ನೀವೇ. ಯಾವುದೇ ಕಷ್ಟ ಶ್ರಮ ಪಡದೇ ತುಂಬ ಈಸಿಯಾಗಿ ನಾವು ಪೌಡರ್ನ ಮಾಡ್ಕೋಬೋದು. ನಾವು ಒಬ್ಬಟ್ಟಿಗೆಲ್ಲ ಯೂಸ್ ಮಾಡ್ಕೊಳಕ್ಕೆ ಆರಾಮಾಗಿ ಈ ಥರ ಪೌಡರ್ ಮಾಡಿಕೊಂಡ್ರೆ ಒಣಕೊಬ್ಬರಿನ ತುಂಬ ಈಸಿ ಆಗುತ್ತೆ ನಮ್ಮ ಕೆಲಸ. ನೋಡ್ತಾ ಇರ್ಬೋದು ಎಷ್ಟು ಫೈನ್ ಪೌಡರ್ ಆಗಿದೆ ಅಂತ. ವಿಡಿಯೋ ಇಷ್ಟ ಆದರೆ ಅಂತೂ ಪ್ಲೀಸ್ ವಿಡಿಯೋಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ.
ಈರುಳ್ಳಿ ಒಂದೆರಡು ಈರುಳ್ಳಿ ನಾನು ಸಾಂಬಾರಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ಮೇಲೆ ಲೇಯರ್ನ ಈ ಥರ ನಾವು ತೆಗೆದು ಬಿಡ್ತೀವಿ, ಸರಿಯಾಗಿ ಒಂಥರ ಆಗಿದ್ದರೆ. ಅದನ್ನು ಬಿಸಾಡೋ ಬದಲು ನಾವು ಈ ರೀತಿಯಾಗಿ ಯೂಸ್ ಮಾಡ್ಕೋಬೋದು. ಇದನ್ನು ಸಣ್ಣ ಸಣ್ಣದಾಗಿ ನಾನು ಕಟ್ ಮಾಡಿಕೊಂಡು ಒಂದು ಸೇಫ್ಟಿ ಪಿನ್ನಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಒಂದ್ರ ಮೇಲೆ ಒಂದು ಈ ಥರ ಪಿನ್ನಿಗೆ ಹಾಕ್ಕೊಂಡ್ಬಿಟ್ಟು ಕಿಚನಲ್ಲಿ ಒಂದು ಹಾಣಿಗೆ ತಗ್ಲಾಕೋದ್ರಿಂದ ಅಲ್ಲಿ ಬರೋ ಅಂಥ ಫ್ರೂಟ್ಗೆಲ್ಲ ಬರುತ್ತಲ್ವ, ಫ್ರೂಟ್ಸ್ಗೆಲ್ಲ ನೊಣಗಳು, ಆ ನೊಣಗಳೆಲ್ಲ ಬರೋದಿಲ್ಲ ಈ ಘಾಟ್ ಸ್ಮೆಲ್ಗೆ. ಹಾಗೆ ಜಿರಳೆಗಳು ಅಷ್ಟೇ ಫ್ರೆಂಡ್ಸ್, ಜಿರಳೆಗಳು ಈ ಘಾಟ್ ಸ್ಮೆಲ್ ಬಂದಿದ ತಕ್ಷಣವೇ ಓಡೋಗ್ಬಿಡ್ತವೆ. ಈರುಳ್ಳಿ ಘಾಟ್ ಸ್ಮೆಲ್ಗೆ ಯಾವುದೇ ರೀತಿಯ ಜಿರಳೆ ಹಲ್ಲಿಗಳು ಹಾಗೆ ಸಣ್ಣ ಸಣ್ಣ ನೊಣಗಳು ಓಡಾಡ್ತಾ ಇರುತ್ತಲ್ಲ, ಕಣ್ಕಣ್ಗೆ ಬರ್ತಾ ಇರುತ್ತೆ, ಆ ಥರ ಒಂದು ನೊಣಗಳೆಲ್ಲ ಬರೋದಿಲ್ಲ. ಕಿಚನಲ್ಲಿ ಈ ಥರ ಒಂದು ಮಾಡಿಕೊಂಡ್ರೆ ಅಂತೂ ತುಂಬಾ ಯೂಸ್ಫುಲ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದರೆ ಫ್ರೆಂಡ್ಸ್, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಹಾಲ್ ಅನ್ನೋ ಆಪ್ಷನ್ನ ಓಕೆ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನಾನು ಮಾಡೋವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. Thank you.